ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬಹಳ ಇಂಪಾರ್ಟೆಂಟ್ ದಿನ ಆಗಿತ್ತು. ಯಾರ್ಯಾರು ಸೌಜನ್ಯ ಎನ್ನುವಂತ ಹೆಣ್ಣುಮಗಳಿಗೆ ನ್ಯಾಯ ಸಿಗಲಿ ಅಂತ ಮನಪೂರ್ವಕವಾಗಿ ಬಯಸ್ತಾ ಇದ್ರು ಅಂತವರಿಗೆಲ್ಲರಿಗೂ ಕೂಡ ಅತ್ಯಂತ ಪ್ರಮುಖವಾದಂತ ದಿನ ಆಗಿತ್ತು. ಕಾರಣ, ಕೋರ್ಟ್ ಮುಂದೆ ಮೂರು ಅರ್ಜಿ ಇತ್ತು, ಎರಡು ರಿಟ್ ಪಿಟಿಷನ್ ಹಾಗೆ ಸಿಬಿಐ ಸಲ್ಲಿಸಿದಂತ ಮೇಲ್ಮನವಿ. ಒಂದು ಸೌಜನ್ಯ ಕುಟುಂಬಸ್ಥರು ಮರು ತನಿಖೆಗೋಸ್ಕರ ಆಗ್ರಹಿಸಿ ರಿಟ್ ಪಿಟಿಷನ್ ಅನ್ನು ಸಲ್ಲಿಸಿದ್ರು. ಮತ್ತೊಂದು, ಇಲ್ಲಿಯವರೆಗೆ ಯಾರನ್ನ ಆರೋಪಿ ಅಂತ ಹೇಳ್ತಾ ಇದ್ವಿ, ಅದಾದ ಬಳಿಕ ನಿರಪರಾಧಿ ಅಂತ ತೀರ್ಪು ಬಂತಲ್ಲ ಸಂತೋಷ್ ರಾವ್ ಕೂಡ ಮರು ತನಿಖೆಗೋಸ್ಕರ ಅರ್ಜಿಯನ್ನ ಸಲ್ಲಿಸಿದ್ರು. ಆಗ್ಲೇ ಹೇಳಿದ ಹಾಗೆ ಮತ್ತೊಂದು ಕಡೆಯಿಂದ ಸಿಬಿಐ ಸಂತೋಷ್ ರಾವ್ನೇ ಆರೋಪಿ ಅಂತ ಹೇಳಿ ಮೇಲ್ಮನವಿಯನ್ನ ಸಲ್ಲಿಸಿತ್ತು, ಮತ್ತೊಮ್ಮೆ ತನಿಖೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ. ಒಟ್ಟಾರೆಯಾಗಿ ಮೂರು ಅರ್ಜಿ ಇತ್ತು. ಮೂರು ಅರ್ಜಿಯನ್ನ ಕೂಡ ಕೋರ್ಟ್ ಇವತ್ತು ವಜಾಗೊಳಿಸಿದೆ, ಎಲ್ಲವನ್ನು ಕೂಡ ಡಿಸ್ಮಿಸ್ ಮಾಡಿದೆ. ಹಾಗಾದ್ರೆ ಅದನ್ನು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬಹುದು, ಇದನ್ನ ದೊಡ್ಡ ಗೆಲುವು ಅನ್ಬಹುದಾ ಅಥವಾ ಯಾವ ರೀತಿಯಾಗಿ ತೆಗೆದುಕೊಳ್ಬಹುದು, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಇವತ್ತು ನಾನು ಕೂಡ ಕೋರ್ಟ್ ಹಾಲ್ನಲ್ಲಿ ಇದ್ದೆ. ಕೋರ್ಟ್ ಹಾಲ್ನಲ್ಲಿ ಪ್ರವೇಶ ಮಾಡಿ ಕೆಲವೇ ಕೆಲವು ಹೊತ್ತಿನಲ್ಲಿ ತೀರ್ಪು ಬರುತ್ತೆ, ಡಿಸ್ಮಿಸ್ ಎನ್ನುವಂತ ತೀರ್ಪು ಬರುತ್ತೆ. ಅದಾದ ಬಳಿಕ ಈ ತೀರ್ಪಿಗೆ ಸಂಬಂಧಪಟ್ಟ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ಆರಂಭ ಆಯಿತು. ಇದು ಒಂದು ರೀತಿಯಲ್ಲಿ ಸೌಜನ್ಯ ಪರ ಹೋರಾಟಗಾರರಿಗೆ ದೊಡ್ಡ ಮಟ್ಟಿಗಿನ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಇನ್ನಷ್ಟು ಕಾನೂನು ರೀತಿಯಾದಂತಹ ಅವಕಾಶಗಳು ಕೂಡ ಓಪನ್ ಆಗಿದ್ದಾವೆ, ಇನ್ನಷ್ಟು ಹೋರಾಟ ಮಾಡೋದಕ್ಕೆ ಅವಕಾಶವೂ ಕೂಡ ಸಿಕ್ಕಂತಾಗಿದೆ. ಹೇಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಕಾನೂನು ರೀತಿಯಲ್ಲಿ ನಾವು ಪರಿಗಣಿಸಿದಾಗ ಯಾವತ್ತೂ ಕೂಡ ಮೇಲ್ಮನವಿಗೆ, ಅಂದ್ರೆ ಈಗ ಸಿಬಿಐನವ್ರು ಮೇಲ್ಮನವಿ ಸಲ್ಲಿಸ್ತಾರಲ್ಲ, ಅದಕ್ಕೆ ಮೊದಲ ಅವಕಾಶ ಇರುತ್ತೆ. ಅದಾದ ಬಳಿಕ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಯಾವತ್ತೂ ಕೂಡ ಅದನ್ನ ಪರಿಗಣಿಸುತ್ತೆ. ಈಗ ಮೊದಲ ಅವಕಾಶ ಏನಿತ್ತು, ಸಿಬಿಐನವರು ಸಂತೋಷ್ ರಾವ್ನೇ ಆರೋಪಿ ಅಂತ ಹೇಳಿ ಅರ್ಜಿ ಸಲ್ಲಿಸಿದ್ರಲ್ಲ, ಅದನ್ನ ಕೋರ್ಟ್ ನೀಟಾಗಿ ಡಿಸ್ಮಿಸ್ ಮಾಡಿದೆ, ಅರ್ಜಿಯನ್ನ ವಜಾಗೊಳಿಸಿದೆ. ಅಂದ್ರೆ ಅಲ್ಲಿಗೆ ಕ್ಲಿಯರ್ ಆದಂತ ಅರ್ಥ ಏನಪ್ಪಾ ಅಂದ್ರೆ, ಸಂತೋಷ್ ರಾವ್ ಆರೋಪಿ, ಸಂತೋಷ್ ರಾವ್ನೇ ಅಪರಾಧಿ ಅಂತ ಹೇಳಿ ವಾದ ಮಾಡೋದ್ರಲ್ಲಿ ಇನ್ನು ಯಾವುದೇ ಅರ್ಥವೂ ಕೂಡ ಉಳಿದುಕೊಂಡಿಲ್ಲ. ಅದರ ಅರ್ಥ ಈ ಪ್ರಕರಣದಲ್ಲಿ ಎರಡೆರಡು ಕುಟುಂಬ ಸರ್ವನಾಶ ಆದಂತಾಗಿದೆ. ಒಂದು ಸೌಜನ್ಯ ಕುಟುಂಬ ಈಗಲೂ ಕೂಡ ಸಂಕಷ್ಟ ಅನುಭವಿಸ್ತಿದ್ದಾರೆ, ಈಗಲೂ ಕೂಡ ಆ ನೋವಿನಲ್ಲೇ ಇದ್ದಾರೆ. ಮತ್ತೊಂದು ಕಡೆಯಿಂದ ಸಂತೋಷ್ ರಾವ್ ಎನ್ನುವಂತ ಅಮಾಯಕನ ಕುಟುಂಬವೂ ಕೂಡ ಇದೀಗ ಸರ್ವನಾಶ ಆದಂತಾಗಿದೆ. ಇಲ್ಲಿವರೆಗೆ ಸಂತೋಷ್ ರಾವ್ ಅಮಾಯಕ ಅನ್ನಬೇಕಾ ಏನು ಎತ್ತ, ಈ ರೀತಿ ಸ್ವಲ್ಪ ಮಟ್ಟಿಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ವಿ. ಆದ್ರೆ ಇದೀಗ ಬಹಳ ಸ್ಪಷ್ಟವಾಗಿ ಹೇಳ್ಬಹುದು, ಸಂತೋಷ್ ರಾವ್ ಅಮಾಯಕ. ಎರಡೆರಡು ಕೋರ್ಟ್ ಅದನ್ನೇ ಒತ್ತಿ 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 ಹೇಳ್ತೇವೆ, ಸಂತೋಷ್ ರಾವ್ ಅಮಾಯಕ. ಸಂತೋಷ್ ರಾವ್ನನ್ನ ಈ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ, ಯಾರೋ ಬಚಾವಾಗೋದಿಕ್ಕೆ ಸಂತೋಷ್ ರಾವ್ನನ್ನ ಫ್ರೇಮ್ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಸಂತೋಷ್ ರಾವ್ನೇ ಆರೋಪಿ ಅಂತ ಬಿಂಬಿಸಲು ಒಂದಷ್ಟು ಸಾಕ್ಷಿಯನ್ನ ಸೃಷ್ಟಿ ಮಾಡುವಂತ ಪ್ರಯತ್ನವೂ ಕೂಡ ಆಗಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ಇನ್ನು ಮುಂದೆ ಸಂತೋಷ್ ರಾವ್ನೇ ಆರೋಪಿ, ಸಂತೋಷ್ ರಾವ್ನೇ ಅಪರಾಧಿ ಅಂತ ವಾದ ಮಾಡೋದ್ರಲ್ಲಿ ಯಾವುದೇ ಅರ್ಥವೂ ಕೂಡ ಉಳಿದುಕೊಂಡಿಲ್ಲ. ಸಹಜವಾಗಿ ಉದ್ಭವ ಆಗುವಂತ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಆಯ್ತು ಇದೀಗ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಬಂತು, ಸಿಬಿಐ ಸಂತೋಷ್ ರಾವ್ ಅಂತ ವಾದ ಮಾಡ್ತಾ ಇತ್ತಲ್ಲ, ನಿರಪರಾಧಿ ಅಂತ ಹೇಳಿ ತೀರ್ಪು ಬಂತು, ಹಾಗಾದ್ರೆ ಯಾರು? ಅದು ಬಿಗ್ ಕ್ವಶನ್ ಮಾರ್ಕ್. ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಅಥವಾ ನಮ್ಮ ಮಣ್ಣಿನ ನಮ್ಮ ನೆಲದ ಕಾನೂನಲ್ಲಿ ಹಾಗಾದ್ರೆ ನಿಜವಾದಂತ ಅಪರಾಧಿಗಳಿಗೆ ಶಿಕ್ಷೆ ಆಗೋದಿಲ್ವಾ?
ಸೌಜನ್ಯ ಅತ್ಯಂತ ಭೀಕರವಾಗಿ ಹತ್ಯೆಯಾಗಿದ್ದು ಹೌದು, ಅದಕ್ಕೂ ಮುನ್ನ ಆಕೆಯನ್ನ ಅತ್ಯಂತ ಕೆಟ್ಟದಾಗಿ ಬಳಸಿಕೊಂಡಿದ್ದು ಕೂಡ ಹೌದು, ಆ ಘಟನೆ ನಡೆದಿದ್ದು ಕೂಡ ಹೌದು, ಯಾರೋ ಆ ಕೃತ್ಯವನ್ನ ಎಸಗಿದ್ದು ಕೂಡ ಹೌದು. ಹಾಗಾದ್ರೆ ಯಾರು ಎನ್ನುವಂತ ಪ್ರಶ್ನೆ ಸಹಜವಾಗಿ ಉದ್ಭವ ಆಗತ್ತೆ. ಯಾರು ಎನ್ನುವಂತ ಪ್ರಶ್ನೆಗೆ ಉತ್ತರ ಸಿಗಲೇಬೇಕಾಗತ್ತೆ. ಹಾಗಾದ್ರೆ ಕಾನೂನು ರೀತಿಯಲ್ಲಿ ಏನ್ ಅವಕಾಶ ಇದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ಹೈಕೋರ್ಟ್ ಆ ರಿಟ್ ಪಿಟಿಷನ್ ಅನ್ನ ವಜಾಗೊಳಿಸಿದೆ. ಅದರ ವಿರುದ್ಧವಾಗಿ ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸಬಹುದಾಗಿದೆ ಹೈಕೋರ್ಟ್ ನಲ್ಲೇ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಅವಕಾಶವೂ ಕೂಡ ಇರುತ್ತೆ. ಈಗಾಗಲೇ 12 ವರ್ಷ ಆಗಿದೆ, ಇನ್ನು 2 ವರ್ಷ, ಇನ್ನು 4 ವರ್ಷ ಅಥವಾ 5 ವರ್ಷ ಆಗ್ಲಿ ಈ ಹೋರಾಟ ಇನ್ನಷ್ಟು ಮುಂದುವರಿಯುತ್ತೆ, ಅಥವಾ ಕಾನೂನು ಹೋರಾಟವನ್ನ ಮಾಡೋದಕ್ಕೆ ಇನ್ನೊಂದಷ್ಟು ಅವಕಾಶಗಳು ಕೂಡ ಸಿಕ್ಕಂತಾಗಿದೆ. ಮತ್ತೊಂದು ಏನಾಗ್ಬಿಟ್ಟಿತ್ತು ಅಂದ್ರೆ, ಈ ಪ್ರಕರಣದಲ್ಲಿ ಸಾಕ್ಷಿ ನಾಶ ಮಾಡಿದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಯಾರನ್ನೋ ಬಚಾವ್ ಮಾಡೋದಕ್ಕೋ ಇನ್ನೊಂದು ಮಗದೊಂದಕ್ಕೋ ಸಾಕ್ಷಿ ನಾಶ ಹಂತ ಹಂತವಾಗಿ ನಡೆದಿತ್ತು. ಸಿಸಿ ಕ್ಯಾಮ್ರಾವನ್ನ ಸರಿಯಾದ ರೀತಿಯಲ್ಲಿ, ಫುಟೇಜ್ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿರ್ಲಿಲ್ಲ. ಜೊತೆಗೆ ಅದಾದ ನಂತರವೂ ಕೂಡ ಒರಿಜಿನಲ್ ಸ್ವಾಬ್ ವಿಚಾರ, ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಹಿಂದೆ ಸಾಕಷ್ಟು ಬಾರಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ದೇವೆ. ಅದೆಲ್ಲವನ್ನು ಕೂಡ ಮಾಡಿದ್ಯಾರು ಅಂತ ಅಂದ್ರೆ ಆ ಪ್ರಕ್ರಿಯೆಯಲ್ಲಿ ಭಾಗಿಯಾದಂತ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ಸ್ಗಳು, ಇನ್ಯಾರು ಬರ್ತಾರೋ ಅವರೆಲ್ಲರೂ ಕೂಡ ಅದನ್ನ ಹಂತ ಹಂತವಾಗಿ ನಾಶ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ಹಿಂದೆ ಜಡ್ಜ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಈ ಅಧಿಕಾರಿಗಳು ಯಾರಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು, ಅದಕ್ಕೊಂದು ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಬೇಕು ಅಂತ. ಆದ್ರೆ ಇಲ್ಲಿವರೆಗೂ ಕೂಡ ಅಕ್ವಿಟಲ್ ಕಮಿಟಿ ರಚನೆಗೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ಕ್ರಮವನ್ನ ಸರ್ಕಾರ ತೆಗೆದುಕೊಂಡಿರಲಿಲ್ಲ. ಅದಕ್ಕೊಂದು ನೆಪ ಹೇಳ್ತಾ ಇತ್ತು, ಕೋರ್ಟ್ನಲ್ಲಿ ಅರ್ಜಿ ಬಾಕಿ ಇದೆ, ವಿಚಾರಣೆ ಮುಗಿಲಿ, ತೀರ್ಪು ಬರಲಿ, ಅದಾದ ಬಳಿಕ ತೀರ್ಮಾನ ತೆಗೆದುಕೊಳ್ತೀವಿ ಅಂತ. ಇದೀಗ ಕೋರ್ಟ್ನಲ್ಲಿ ಯಾವ ಅರ್ಜಿ ಇತ್ತು ಅದರ ವಿಚಾರಣೆ ಮುಕ್ತಾಯ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದಂತಹ ತೀರ್ಪು ಕೂಡ ಬಂದಾಗಿದೆ. ಇದೀಗ ಅಕ್ವಿಟಲ್ ಕಮಿಟಿ ರಚನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ತುಂಬಾ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ, ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಬೇಕಾಗತ್ತೆ. ಪ್ರಕರಣದ ದಿಕ್ಕು ತಪ್ಪಿಸಿದಂತಹ, ಸಾಕ್ಷಿ ನಾಶ ಮಾಡದಂತಹ ಅಧಿಕಾರಿಗಳು ಯಾರಿದ್ದಾರೆ ಅವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಇದೀಗ ಕ್ರಮ ಆಗಬೇಕಾಗತ್ತೆ. ಅಂದ್ರೆ ಇವತ್ತಿನ ತೀರ್ಪಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಎರಡು ವಿಚಾರ. ಒಂದು, ಸಂತೋಷ್ ರಾವ್ ಅಪರಾಧಿ ಅಂತ ಯಾರು ವಾದ ಮಾಡ್ತಾ ಇದ್ರು ಅವರ ಕಪಾಳಕ್ಕೆ ಹೊಡೆದಂತಾಗಿದೆ. ಸಂತೋಷ್ ರಾವ್ ನಿರಪರಾಧಿ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮತ್ತೊಂದು ಕಡೆಯಿಂದ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳುವಂತೆ ಅಕ್ವಿಟಲ್ ಕಮಿಟಿ ರಚನೆಗೆ ಹೇಳಿದ್ರಲ್ಲ, ಇದೀಗ ಅಕ್ವಿಟಲ್ ಕಮಿಟಿಯನ್ನು ಕೂಡ ರಚನೆ ಮಾಡಬೇಕಾಗುತ್ತೆ. ಈ ಮೂಲಕ ಅರ್ಜಿ ವಜಾಗೊಳಿಸಿದ್ದು ಸಣ್ಣ ಮಟ್ಟಿಗಿನ ನೋವೇ ಹೋರಾಟಗಾರರಿಗೆ. ಯಾಕಂದ್ರೆ ಸಣ್ಣದಾದಂತ ಒಂದು ನಿರೀಕ್ಷೆ ಇತ್ತು ಅಥವಾ ಒಂದು ದೊಡ್ಡ ಮಟ್ಟಿಗಿನ ಹೋಪ್ ಕೂಡ ಇತ್ತು, ಮರು ತನಿಖೆ ಏನಾದ್ರೂ ಕೋರ್ಟ್ ಆದೇಶವನ್ನ ಹೊರಡಿಸಬಹುದಾ ಅಂತೇಳಿ. ಆದ್ರೆ ಮರು ತನಿಖೆಗೆ ಆದೇಶವನ್ನ ಹೊರಡಿಸದೇ ಇದ್ರೂ ಕೂಡ ಸಂತೋಷ್ ರಾವ್ ನಿರಪರಾಧಿ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಒಟ್ಟಾರೆ ಕಾದು ನೋಡೋಣ ಮುಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಂದು ವೇಳೆ ಪ್ರತಿ ವಿಡಿಯೋದಲ್ಲೂ ಕೂಡ ಕೊನೆಯದಾಗಿ ಒಂದು ಮಾತನ್ನ ನಿಮ್ಮ ಮುಂದೆ ಇಡ್ತೀನಿ. ಯಾಕೆ ಈ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಾವು ಹೋರಾಟವನ್ನ ಮಾಡಬೇಕು ಅಥವಾ ವಾಯ್ಸ್ ಅನ್ನ ರೈಸ್ ಮಾಡಬೇಕು ಅಂತಾದ್ರೆ, ಆ ಹೆಣ್ಣು ಮಗಳು ಕೊನೆಯ ಕ್ಷಣಗಳಲ್ಲಿ ಅನುಭವಿಸಿದಂತ ನೋವಿದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಆ ಹೆಣ್ಣು ಮಗಳ ಕೈಯನ್ನ ಕಟ್ಟು ಹಾಕಿ, ಆಕೆಯ ಕುತ್ತಿಗೆಯನ್ನ ಟೈ ಏನಿರುತ್ತೆ ಅದರಲ್ಲಿ ಕಟ್ಟು ಹಾಕಿ, ಆಕೆಯ ದೇಹವನ್ನ ಕಂಪ್ಲೀಟ್ ಆಗಿ ಏನೇ ನಜ್ಜು ಗುಜ್ಜು ಮಾಡಿ ಆಕೆಯನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಂಡು ಆಕೆಯನ್ನು ಅಷ್ಟು ಕೆಟ್ಟದಾಗಿ ಸಾಯಿಸುವಂತ ಕೆಲಸವನ್ನ ಮಾಡ್ಬಿಟ್ಟು ಕೊನೆ ಕ್ಷಣದಲ್ಲಿ ಆ ಹೆಣ್ಮಗಳು ಅದೆಂತ ಸಂಕಟ, ಅದೆಂತ ನೋವನ್ನ ಅನುಭವಿಸಿದ್ಲೋ ಗೊತ್ತಿಲ್ಲ. ಆದ್ರೆ 12 ವರ್ಷ ಆದ್ರೂ ಕೂಡ ಆ ಹೆಣ್ಣು ಮಗಳನ್ನ ಆ ರೀತಿಯಾಗಿ ಬಳಸ್ಕೊಂಡಿದ್ ಯಾರು, ಆಕೆಗೆ ಅಷ್ಟು ಕೆಟ್ಟದಾದಂತ ಹಿಂಸೆಯನ್ನ ಕೊಟ್ಟಂತವ್ರು ಯಾರು ಅನ್ನೋದು ಹೊರಗಡೆ ಬಂದಿಲ್ಲ. ಹೊರಗಡೆ ಬರಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ವಾಯ್ಸನ್ನ ರೈಸ್ ಮಾಡ್ಬೇಕಾಗತ್ತೆ. ಮತ್ತೊಂದು ವಿಚಾರ ಅಂದ್ರೆ, ಈ ಸೌಜನ್ಯ ಕುಟುಂಬ ಸಂಕಟವನ್ನು ಅನುಭವಿಸ್ತಿದೆ, ಮತ್ತೊಂದು ಕಡೆಯಿಂದ ಈ ಸಂತೋಷರಾವ್ ಕುಟುಂಬವನ್ನೇ ಸರ್ವನಾಶ ಆಗಿ ಮಾಡ್ಬಿಟ್ರಲ್ಲ. ಯಾರೋ ಅಮಾಯಕ ಸಿಕ್ತಾ ಅಂತ ಹೇಳಿ ಹೇಳ್ಕೊಂಡು ಬಂದು ಈತನೇ ಅಪರಾಧಿ ಅಂತ ಬಿಂಬಿಸುವಂತ ಕೆಲಸ, ನಿರಂತರವಾಗಿ ಆತನ ಮೇಲೆ ತನಿಖೆ, ಹೆಚ್ಚು ಕಡಿಮೆ 5-6 ವರ್ಷಗಳ ಕಾಲ ಆತ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ. ಅದಾದ ಬಳಿಕವೂ ಕೂಡ ಸಾಮಾಜಿಕವಾಗಿ ಸರಿಯಾದ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ಳೋಕೆ ಆತನಿಗೆ ಸಾಧ್ಯ ಆಗ್ತಿಲ್ಲ. ಆತ ಜೈಲಿಗೆ ಹೋದಂತ ನೋವಿನಿಂದ ತಾಯಿ ತೀರ್ಕೊಳ್ತಾರೆ, ಆತನ ತಂದೆ ಮೂಲೆ ಸೇರುವಂತ ಪರಿಸ್ಥಿತಿ, ಆತನ ಇಡೀ ಕುಟುಂಬವನ್ನ ಊರಿನವರೆಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತಲ್ಲ. ಹೀಗಾಗಿ ಆ ಅಮಾಯಕನಿಗೂ ಕೂಡ ನ್ಯಾಯ ಸಿಗಬೇಕಾಗತ್ತೆ. ನ್ಯಾಯ ಅಂದ್ರೆ ಸಂತೋಷ್ ರಾವ್ಗೆ ಆದಂತ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಇನ್ಯಾವುದೇ ಅಮಾಯಕರಿಗೆ ಆಗಬಾರದು. ಇನ್ಯಾರೋ ಸಾಮಾನ್ಯ ಮನುಷ್ಯರನ್ನ ಇನ್ಯಾರನ್ನೋ ನಾವು ಬಚಾವ್ ಮಾಡ್ಬೇಕು ಅಂತೇಳಿ ಎಳ್ಕೊಂಡು ಹೋಗಿ ಕಾನೂನಿನ ಇಕ್ಕಳದಲ್ಲಿ ಇನ್ಯಾರನ್ನೂ ಕೂಡ ಸಿಕ್ಕಾಕ್ಸ್ಬಾರ್ದು. ಆ ಕಾರಣಕ್ಕಾಗಿ ಆದ್ರೂ ಕೂಡ ಈ ವಿಚಾರದಲ್ಲಿ ಪ್ರತಿಯೊಬ್ಬರು ಕೂಡ ವಾಯ್ಸ್ ರೇಸ್ ಮಾಡ್ಬೇಕಾಗತ್ತೆ. ಇದು ಇವತ್ತು ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದನ್ನು ಗಮನಿಸ್ತಾ ಹೋಗೋಣ. ಧನ್ಯವಾದ. ವಿಡಿಯೋ ನೋಡಿದ್ರೆ.